ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ 112 ವರ್ಷ ಇತಿಹಾಸವಿರುವ the town cooperative bank ಅಧ್ಯಕ್ಷರಾದ ಬಿ ನಾಗರಾಜ್ ಅವರು ಸುದ್ದಿಗಾರರ ಜೊತೆಗೆ ಮಾತನಾಡಿ, the town cooperative ಬ್ಯಾಂಕಿನ ಷೇರುದಾರರ ಶೀಘ್ರದಲ್ಲಿ 10% ಡಿವಿಡೆಂಟ್ ವಿತರಣೆ ದಿನಾಂಕ 20-10-2024ರಂದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನೇತ್ರ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು, ಕನ್ನಡಕ ವಿತರಣಾ ಕಾರ್ಯಕ್ರಮವನ್ನು ಬ್ಯಾಂಕ್ ಆಡಳಿತ ಮಂಡಳಿ ವತಿಯಿಂದ ಏರ್ಪಡಿಸಲಾಗುತ್ತದೆ. ಪ್ರತಿಭಾ ಪುರಸ್ಕಾರ ಅರ್ಜಿ ಸಲ್ಲಿಸಲು ಸೆಪ್ಟೆಂಬರ್ 30 ಕೊನೆಯ ದಿನಾಂಕವಾಗಿದೆ ಎಂದು ಬ್ಯಾಂಕಿನ ಅಧ್ಯಕ್ಷರು ಬಿ ನಾಗರಾಜ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ಅಪ್ಸರ್ ಬಾಲಚಂದ್ರ, ಬ್ಯಾಂಕಿನ ನಿರ್ದೇಶಕರುಗಳಾದ ರಾಜಶೇಖರ್, ಕಿರಣ್, ಕಿರಣ್ ಕುಮಾರ್, ಜಿಟಿ ಕೇಬಲ್ ಮೋಹನ್, ಎಚ್ಬಿ ನಾಗರಾಜ್, ಅಂಬರೀಶ್, ವೆಂಕಟಲಕ್ಷ್ಮಮ್ಮ, ಚಂದ್ರಶೇಖರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಇದೇ 22ನೇ ತಾರೀಕು ನಡೆದ ವಾರ್ಷಿಕ ಸಭೆಯನ್ನು ಯಶಸ್ವಿಗೊಳಿಸಿದ ನಮ್ಮ ಎಲ್ಲ ಟೌನಿನ ಷೇರುದಾರರಿಗೂ ಹಾಗೂ ನಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ವಾರ್ಷಿಕ ಮಹಾಸಭೆಯಲ್ಲಿ ಘೋಷಣೆ ಮಾಡಿದ 10% ಡಿವಿಡೆಂಟನ್ನು ಶೀಘ್ರವಾಗಿ 2-3 ದಿನಗಳಲ್ಲಿ ನಮ್ಮ ಬ್ಯಾಂಕಿನ ವ್ಯವಸ್ಥಾಪಕರಾದ ಆಂಜಿನಪ್ಪನವರಿಗೆ ಸಲಹೆ ನೀಡಿದ್ದು, ಎಲ್ಲ ಷೇರುದಾರರಿಗೂ ಡಿವಿಡೆಂಟ್ ಹಣವನ್ನು ಶೀಘ್ರವಾಗಿ ಅವರ ಖಾತೆಗಳಿಗೆ ವರ್ಗಾವಣೆಯಾಗುತ್ತದೆ. ಅದೇ ರೀತಿ ಪ್ರತಿಭಾ ಪುರಸ್ಕಾರವನ್ನು ಇದೇ ತಿಂಗಳು 30ನೇ ತಾರೀಕು ಒಳಗಡೆ ಎಲ್ಲರಿಗೂ ಇದರ ಮುಖಾಂತರ, ಪತ್ರಿಕೆಗಳ ಮುಖಾಂತರ ನಾವು ಪ್ರಕಟಣೆ ಮಾಡಿದ್ದೀರಿ. ಅದರಂತೆ ನಾವು ಪ್ರತಿಭಾ ಪುರಸ್ಕಾರವನ್ನು 20-10-24ರಂದು ಎಲ್ಲ ನಮ್ಮ ಷೇರುದಾರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡುತ್ತೇವೆ. ಅದರಂತೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕಗಳನ್ನು ನಮ್ಮ ಷೇರುದಾರರಿಗೆ ಎಲ್ಲರಿಗೂ ಶೀಘ್ರದಲ್ಲೇ ನಾವು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಒಂದು ದಿನಾಂಕವನ್ನು ನಿಗದಿ ಮಾಡುತ್ತೇವೆ. ಅದರಂತೆ ಈ ವಾರ್ಷಿಕ ಮಹಾಸಭೆಯಲ್ಲಿ ನಮಗೆ ಹಲವಾರು ರೀತಿಯ ಒಂದು ಮಾಹಿತಿಗಳು ಬಂದಿದ್ದು, ಅದರಂತೆ ಅದರಲ್ಲಿ ಷೇರುದಾರರು ನಮಗೆ ಸಲಹೆ ನೀಡಿದ್ದು, ಅದರಲ್ಲಿ ವಿಶೇಷವಾಗಿ ನಮ್ಮ ಷೇರುದಾರರು ಸಾಲ ಪಡೆದಿದ್ದು, ಆ ಸಾಲದಲ್ಲಿ ಸ್ವಲ್ಪ ಪ್ರಮಾಣದ ಒಂದು ಬಡ್ಡಿ ದರವನ್ನು ಕಡಿಮೆ ಮಾಡಬೇಕೆಂದು ಎಲ್ಲ ಸಲಹೆ ನೀಡಿದ್ದು, ಅದರಂತೆ ನಮ್ಮ ಆಡಳಿತ ಮಂಡಳಿ ಎಲ್ಲರೂ ಕೂತು ಚರ್ಚೆ ಮಾಡಿ ಒಂದು ನಿರ್ಧಾರವನ್ನು ನೀಡಿರ್ತೇವೆ ಎಂದು ಹೇಳಿ ಎಲ್ಲ ಷೇರುದಾರರಿಗೂ ಮತ್ತು ನಮ್ಮ ಆಡಳಿತ ಸಿಬ್ಬಂದಿ ವರ್ಗದವರಿಗೂ ಮತ್ತು ಎಲ್ಲರ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.
ಇಲ್ಲಿ ಬಂದಿರುವ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಬಿ ನಾಗರಾಜ್ರವರು ಎಲ್ಲ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದಾರೆ. ಇವತ್ತು ನಾವು ಈ ಪ್ರೆಸ್ ಮೀಟ್ ಕರೆಯೋದಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ, ಮೊನ್ನೆ ತಾನೇ ನಾವು ಏನು ಇದೇ ತಿಂಗಳು 22ನೇ ತಾರೀಕು ಭಾನುವಾರದಂದು ಮಾಡಿದಂತಹ ವಾರ್ಷಿಕ ಮಹಾಸಭೆ ವಿಚಾರವಾಗಿ ಕೆಲವೊಂದು ಮಾಹಿತಿಗಳು ತಮ್ಮಲ್ಲಿ ಹಂಚ್ಕೊಬೇಕಂತೇಳಿ ಇವತ್ತು ನಿಮ್ಗೆ ಇಲ್ಲಿ ಕರೆದಿದ್ದೇವೆ. ಅವತ್ತಿನ ದಿನ ನಾವು ಏನು ಒಂದು ಡಿವಿಡೆಂಟನ್ನು ನಮ್ಮ ಅಧ್ಯಕ್ಷರು 10%ನ್ನು ಅನೌನ್ಸ್ ಮಾಡಿದ್ರು ನಮ್ಮ ಷೇರುದಾರರಿಗೆ. ಆ ಡಿವಿಡೆಂಟ್ ಹಣವನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲರ ಖಾತೆಗಳಿಗೆ ವರ್ಗಾವಣೆ ಮಾಡ್ತೀವಿ ಅಂತೇಳಿ ನಮ್ಮ ಷೇರುದಾರರಿಗೆ ಒಂದು ಮಾಹಿತಿ ಕೊಡೋ ವಿಚಾರಕ್ಕೋಸ್ಕರ, ಅದೇ ರೀತಿ ಏನು ಇದೇ ತಿಂಗಳ ಅಕ್ಟೋಬರ್ ಬರೋ ತಿಂಗಳು 20ನೇ ತಾರೀಕು ನಾವು ಪ್ರತಿಭಾ ಪುರಸ್ಕಾರ ಒಂದು ಸಮಾರಂಭ ಮಾಡಬೇಕು. ಆ ದಿನಾಂಕವನ್ನು ಘೋಷಣೆ ಮಾಡ್ಬೇಕಂತೇಳಿ ಇವತ್ತು ನಾವು ನಿಮ್ಗೆ ಕರೆದಿದ್ದೀವಿ. ಬರೋ ತಿಂಗಳು 20ನೇ ತಾರೀಕು ಎಲ್ಲ ನಮ್ಮ ಷೇರುದಾರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಮಾಡ್ತೇವೆ. ಇದೇ ತಿಂಗಳು 30ನೇ ತಾರೀಕು ನಾವು ಅರ್ಜಿಗಳು ಸ್ವೀಕಾರ ಕೊನೆ ದಿನ ಮಾಡ್ತೇವೆ. ಇನ್ನೂ ಯಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ರೆ ಬಂದು ತಮ್ಮ ಅರ್ಜಿಗಳನ್ನ ತಾವು ನಮ್ಮ ಬ್ಯಾಂಕಿನ ಸಲ್ಲಿಸಬೇಕು. ಜೊತೆಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ನಾವು ಮಾಡಬೇಕಾಗುತ್ತೆ. ಪ್ರತಿಭಾ ಪುರಸ್ಕಾರ ಸಮಾರಂಭ ಆಗಿದ್ದು ಕೆಲವೇ ದಿನಗಳಲ್ಲಿ ಅದು ಕೂಡ ನಮ್ಮ ಅಧ್ಯಕ್ಷರಾದ ಅಧ್ಯಕ್ಷತೆಯಲ್ಲಿ ಅದನ್ನು ಕೂಡ ನಾವು ಮಾಡ್ತೇವೆ. ಈ ಎಲ್ಲ ವಿಚಾರಗಳನ್ನು ನಮ್ಮ ಷೇರುದಾರರಿಗೆ ನಾವು ತಲುಪಿಸ್ಬೇಕು, ಅವ್ರಿಗೆ ಮಾಹಿತಿ ಮುಟ್ಟಿಸ್ಬೇಕಂತೇಳಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅದ್ರ ಜೊತೆಗೆ ನಮ್ಮ ಟೌನ್ ಕೋಪರೇಟಿವ್ ಬ್ಯಾಂಕ್ ಇದು 112 ವರ್ಷದ ಒಂದು ಇತಿಹಾಸವುಳ್ಳ ಬ್ಯಾಂಕ್ ಇದು. ಈ ಬ್ಯಾಂಕಿನಲ್ಲಿ ಇವತ್ತು ನಾವೆಲ್ಲ ಆಡಳಿತ ಮಂಡಳಿ ಸದಸ್ಯರು, ನಮ್ಮ ಷೇರುದಾರರು ಒಂದು ಆಶೀರ್ವಾದದಿಂದ ನಾವು ಆಯ್ಕೆಯಾಗಿದ್ದೀವಿ. ನಮ್ಮೆಲ್ಲರೂ ಮೂಲ ಉದ್ದೇಶ ಇಷ್ಟೇ, ನಾವು ನಮ್ಮ ಕೈಲಾದಷ್ಟು ನಮ್ಮ ಷೇರುದಾರರಿಗೆ ಏನಾದ್ರು ಅನುಕೂಲ ಮಾಡಬೇಕು, ಅವ್ರಿಗೆ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ಸೇವೆ ಸಲ್ಲಿಸಬೇಕು.
ತಮಗೆಲ್ಲ ಗೊತ್ತಿರೋ ಹಂಗೆ ನಾವು ಮೊನ್ನೆ ಕೂಡ ಒಂದು ಘೋಷಣೆಯನ್ನು ಮಾಡಿದ್ವಿ, ಡೆತ್ ಫಂಡನ್ನು. ಇದ್ರ ಮುಂಚೆ 15,000 ಇತ್ತು, ಆಮೇಲೆ 20,000 ಮಾಡಿದ್ವಿ, ಈಗ 25,000ಗಳ ನಾವು ಡೆತ್ ಫಂಡ್ ಕೂಡ ಮಾಡಿದ್ದೇವೆ. ಅದ್ರ ಜೊತೆಗೆ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೂ ಕೂಡ ಅಷ್ಟೇ, ಅವ್ರಿಗೆ ನಾವು ಒಂದು ಅವ್ರಿಗೆ ಓದುವಿಕೆಗೆ ಅವ್ರಿಗೆ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ ಆ ಪ್ರತಿಭಾ ಪುರಸ್ಕಾರ ಶುಲ್ಕವನ್ನು ನಾವು ಅವ್ರಿಗೆ ಹೆಚ್ಚಿಗೆ ಮಾಡಿದ್ದೇವೆ. ನಾವು ಇನ್ನೂ ಹಲವಾರು ಹಲವಾರು ನಮ್ಮ ಷೇರುದಾರರಿಗೆ ಸೇವೆ ಒಂದು ಸಲ್ಲಿಸೋ ರೀತಿಯಲ್ಲಿ ಒಳ್ಳೆ ಕೆಲಸಗಳು ಮಾಡ್ತಾ ಬರ್ತಾ ಇದ್ದೇವೆ, ಮುಂದೇನು ಮಾಡ್ತೇವೆ. ಮೊನ್ನೆ ನಡೆದಂಥ ವಾರ್ಷಿಕ ಮಹಾಸಭೆಯಲ್ಲಿ ಕೂಡ ನಮ್ಮ ಷೇರುದಾರರು ನಮಗೆ ಒಳ್ಳೆ ರೀತಿಯ ಒಂದು ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನು ನಾವು ತುಂಬಾ ಸೂಕ್ಷ್ಮವಾಗಿ ತಗೊಂಡಿದ್ದೀವಿ. ನಮ್ಮ ಆಡಳಿತ ಮಂಡಳಿ ಸದಸ್ಯರೆಲ್ಲ ನಾವು ಅದನ್ನ ಚರ್ಚೆ ಮಾಡಿದ್ದೀವಿ. ಏನೇನು ಸಲಹೆ ನಮ್ಮ ಷೇರುದಾರರು ಕೊಟ್ಟಿದ್ದಾರೋ ಅದನ್ನು ನಾವು ಬರುವಂಥ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಅದನ್ನು ರೂಪುಗೊಳಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಎಲ್ಲ ನಮ್ಮ ಅತಿ ಮುಖ್ಯವಾಗಿ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ನಮ್ಮ ಒಂದು ನೆಟ್ NPA ಏನಿವತ್ತು ನಾವು ಷೇರುದಾರರಿಗೆ ಡಿವಿಡೆಂಡ್ ಕೊಡ್ತಾ ಇದ್ದೀವೋ, ಆ ಡಿವಿಡೆಂಡ್ ಕೊಡೋದಕ್ಕೆ ಕಾರಣನೇ ನೆಟ್ NPA. ಆ ನೆಟ್ NPAನ ನಮ್ಮ ಸಿಬ್ಬಂದಿ ವರ್ಗದವರು ಜೊತೆಗೆ ನಮ್ಮ ಷೇರುದಾರರು ಯಾರ್ಯಾರು ನಮ್ಮ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದಾರೋ ಅವರೆಲ್ಲರೂ ಆಶೀರ್ವಾದದಿಂದ ಇವತ್ತು ನಾವು ನೆಟ್ NPA 0 ಮಾಡಿದ್ದೀವಿ. ಇದು ಒಂದು ನಮ್ಮ ಸಾಧನೆ ಅಂತಾನೆ ಹೇಳ್ಬೇಕು ನಮ್ಮ ಸಿಬ್ಬಂದಿ ವರ್ಗದವರು. ಆದ್ರಿಂದ ಎಲ್ಲ ನಮ್ಮ ಬ್ಯಾಂಕಿನ ಷೇರುದಾರರು, ಸಿಬ್ಬಂದಿ ವರ್ಗದವ್ರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು, ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇತ್ತೀಚೆಗೆ ತಾನೇ 111ನೆಯ ಮಹಾವಾರ್ಷಿಕ ಸಭೆಯನ್ನು ನಮ್ಮ the town cooperative bank ವತಿಯಿಂದ ಭಾಳ ಯಶಸ್ವಿಯಾಗಿ ನಡೆಸ್ಕೊಂಡ್ಬಂದ್ವಿ. ಅದೇ ರೀತಿ ಬರೋ ತಿಂಗಳು 20ನೇ ತಾರೀಕು ನಮ್ಮ ಷೇರುದಾರರ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ನೀಡುವ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಆಡಳಿತ ಮಂಡಳಿ ಸರ್ವಾನುಮತದಿಂದ ಅಂಗೀಕಾರ ಮಾಡಿದ್ದೀವಿ. ಮತ್ತು ಡೆತ್ ಫಂಡ್ ಏನು ಹೇಳಿದ್ರು ನಮ್ಮ ಮಾಜಿ ಅಧ್ಯಕ್ಷ ಹೇಳಿದ್ರು, ನಾವು 15,000 ಇರೋದನ್ನು 25,000 ಮಾಡಿದ್ದೀವಿ. ಅದೇ ರೀತಿ ಕಣ್ಣಿನ ಶಸ್ತ್ರಚಿಕಿತ್ಸೆಯ ಶಿಬಿರವನ್ನು ಅತಿ ಶೀಘ್ರದಲ್ಲಿಯೇ ಅದರ ಒಂದು ದಿನಾಂಕವನ್ನು ಸಹ ನಾವು ಘೋಷಣೆ ಮಾಡ್ತೀವಿ. ಈ ಥರ 111 ವರ್ಷ ಇತಿಹಾಸ ಇರುವಂಥ ನಮ್ಮ ಬ್ಯಾಂಕು, ಬ್ಯಾಂಕಿಂಗ್ ವ್ಯವಹಾರ ಒಂದು ಕಡೆ ಆದರೆ ಸಾಮಾಜಿಕ ಕಾಳಜಿಯ ಕಡೆ ಕೂಡ ನಾವು ಭಾಳ ಪ್ರಾಮುಖ್ಯತೆಯನ್ನು ಕೊಡ್ಕೊಂಡು ಬರ್ತಾ ಇದ್ದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಷೇರುದಾರ ಮರಣ ಹೊಂದಿದ್ರೆ 25,000 ರೂಪಾಯಿ ಕೊಡೋದು ಬರೀ ನಮ್ಮ ಬ್ಯಾಂಕ್ ಮಾತ್ರ. ಅದೇ ರೀತಿ ಇವತ್ತಿನ ಆಧುನಿಕ ಯುಗದಲ್ಲಿ ಏನು ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಇದೆ, ಅದ್ರ ಬಗ್ಗೆ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಸು ನಮಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಬೋರ್ಡ್ ಅವರು ನಾವು ಸರ್ವಾನುಮತದಿಂದ ತೀರ್ಮಾನ ಮಾಡಿ ರಿಸರ್ವ್ ಬ್ಯಾಂಕಿಗೆ ಪತ್ರ ಬರೆದಿದ್ದೀವಿ, ನಮಗೆ ಅನುಮತಿ ನೀಡಿ UPI transaction. ಇವತ್ತು ಆಧುನಿಕ ಯುಗದಲ್ಲಿ ಈ ಒಂದು ಕ್ರಾಂತಿ ಇರುವಂಥ ಒಂದು ಸಂದರ್ಭದಲ್ಲಿ ನಾವು UPI ಟ್ರಾನ್ಸಾಕ್ಷನನ್ನು ನಮ್ಮ ಬ್ಯಾಂಕಲ್ಲಿ ಅಳವಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ರಿಸರ್ವ್ ಬ್ಯಾಂಕ್ಗೆ ನಾವು ಹಲವಾರು ಪತ್ರಗಳನ್ನು ಬರೆದಿದ್ದೀವಿ.
ಒಂದು ಪರ್ಮಿಷನ್ ಬರೋ ಒಂದು ನಿರೀಕ್ಷೆಯಲ್ಲಿದ್ದೀವಿ. ಅದು ಬಂದರೆ ಅತಿ ಶೀಘ್ರದಲ್ಲೇ ಟೌನ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಸಹ ಆನ್ಲೈನ್ ಟ್ರಾನ್ಸಾಕ್ಷನ್ ಪ್ರಾರಂಭವಾಗುತ್ತೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಟೌನ್ ಕೋಆಪರೇಟಿವ್ ಬ್ಯಾಂಕ್ ಆರು ಬ್ರಾಂಚ್ಗಳನ್ನು ಹೊಂದಿದೆ. ಈ ತದನಂತರ ಇದೇ ರೀತಿ ನಿವ್ವಳ ಲಾಭ ಈಗ 5 ಕೋಟಿ 5 ಲಕ್ಷ ಏನು ಬಂದಿದೆಯೋ, ಇದೇ ರೀತಿ ನಮ್ಮಲ್ಲಿ NPA ಕಡಿಮೆ ಆಗ್ತಾ ಬಂದಿದ್ದು ಈಗ ಡಿವಿಡೆಂಟ್ ಕೂಡ ಅನೌನ್ಸ್ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರಾದರು ಬಿ ನಾಗರಾಜ್ ಅವರು. ಇದೇ ರೀತಿ ನಮಗೆ ಹೆಚ್ಚಿನ ರೀತಿಯಲ್ಲಿ ಇದು ನಿವ್ವಳ ಲಾಭ ಪಡ್ಕೊಂಡು ಹೋಗ್ತಾ ಇದ್ದರೆ ನಾವು ಹಲವಾರು ಬ್ರಾಂಚ್ಗಳನ್ನು, ಒಂದು ವಿಜಯಪುರ ಇರ್ಬೋದು, ಕೋಲಾರ ಇರ್ಬೋದು, ಇಲ್ಲ ಪಕ್ಕದಲ್ಲಾಗಿರ್ತಕ್ಕಂಥ ದೇವನಹಳ್ಳಿ ಇರ್ಬೋದು, ಇದೇ ರೀತಿ ಹಲವಾರು ಬ್ರಾಂಚ್ಗಳು ಓಪನ್ ಮಾಡೋ ಆಲೋಚನೆ ನಮ್ಮೆಲ್ಲ ನಿರ್ದೇಶಕರು ಹಾಗೂ ಆಡಳಿತ ಮಂಡಳಿ ಹಾಗೂ ನಮ್ಮ ಅಧ್ಯಕ್ಷರ ಸಹಯೋಗದಲ್ಲಿ ಚರ್ಚೆ ಮಾಡಿ ಮತ್ತಷ್ಟು ಬ್ಯಾಂಕಿನ ಏಳಿಗೆಗೆ ಎಲ್ಲ ಶ್ರಮಿಸ್ತೀವಿ ಅಂತ ಎರಡು ಮಾತು ಹೇಳಿ ವಂದಿಸ್ತೀನಿ.
The town cooperative ಬ್ಯಾಂಕಿನ ಪ್ರತಿಯೊಬ್ಬ ಷೇರುದಾರರಿಗೂ ಇದೊಂದು ಸಿಹಿ ಸುದ್ದಿ. ಮೊದಲನೇದಾಗಿ ತಮ್ಮೆಲ್ರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು 2-3 ದಿನಗಳಲ್ಲಿ ತಮ್ಮೆಲ್ಲರ ಖಾತೆಗೂ ಡಿವಿಡೆಂಟ್ ಹಣವನ್ನು ತಮ್ಮೆಲ್ಲರ ಖಾತೆಗೂ ವರ್ಗಾವಣೆ ಆಗುತ್ತದೆ. ನಮಗೆ ನೀವು ಕೊಟ್ಟಂಥ 5 ಕೋಟಿ 5 ಲಕ್ಷ ರೂಪಾಯಿ ಲಾಭದಲ್ಲಿ ನಾವು 10% ಹಣವನ್ನು ತಮ್ಮೆಲ್ಲರ ಖಾತೆಗೂ ಡಿವಿಡೆಂಟ್ ಆಗಿ ವರ್ಗಾವಣೆ ಮಾಡ್ತಿದ್ದೀರಿ. ಇದಕ್ಕೆ ಸಹಕಾರ ಕೊಟ್ಟಂಥ ತಮ್ಮೆಲ್ರಿಗೂ ನಾನು ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಒಂದು 100 ವರ್ಷ ಇದೇ ರೀತಿ ಚೆನ್ನಾಗಿ ನಡೀಲಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ.
ನಮ್ಮ ಆಡಳಿತ ಮಂಡಳಿಯ, ಈಗೇನಿದೆ ಆಡಳಿತ ಮಂಡಳಿಯ ಕೊನೆ ಮಹಾಸಭೆಯನ್ನು ತಾವೆಲ್ಲ ಷೇರುದಾರರು ಮತ್ತು ಮುಖಂಡರು ಯಶಸ್ಸುಗೊಳಿಸಿದ್ದೀರಾ. ಅದೇ ರೀತಿ ಎಷ್ಟೋ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಾ. ಅದ್ರ ಬಗ್ಗೆ ನಮ್ಮ ಅಧ್ಯಕ್ಷ ಹೇಳಿದ್ರು. ಆ ಸಲಹೆ ಸೂಚನೆಗಳನ್ನು ನಿಮಗೆ ಅನುಕೂಲ ಆಗುವಂಥ ಎಲ್ಲ ಒಂದು ಕಾರ್ಯಕ್ರಮವನ್ನು ರೂಪಿಸ್ತೀವಿ. ಹಾಗೂ ನಿಮ್ಮ ಸಲಹೆ ಸೂಚನೆಗಳೇ ಈ ಬ್ಯಾಂಕ್ ಇಷ್ಟು ವರ್ಷ ನಡೆಯಲು ಮತ್ತು ಹಲವಾರು ಬ್ರಾಂಚ್ಗಳು ಇವಾಗ ಹೊಸಕೋಟೆಯಲ್ಲಿ ಆಗ್ಬೋದು, ಚಿಂತಾಮಣಿ, ಮಾಲೂರು, ಶೀಗೆಹಳ್ಳಿಯಲ್ಲೆಲ್ಲ ಏನು ಮಾಡಿದ್ದೀವೋ ಅದಕ್ಕೆಲ್ಲ ಕಾರಣ ಷೇರ್ದಾರರು ಸದಸ್ಯರೇ. ಯಾಕಂದರೆ ಒಂದು ಸಹಕಾರಿ ಬ್ಯಾಂಕ್ ಆಗಲಿ, ಸೊಸೈಟಿ ಆಗಲಿ ಉಳಿಬೇಕಂದ್ರೆ ಷೇರ್ದಾರ್ ಇದ್ರೇ ಆ ಬ್ಯಾಂಕು, ಆ ಸೊಸೈಟಿ ಉಳಿಯೋದು. ಮತ್ತು ಅದರಲ್ಲಿ ಸಾಲ ತಗೊಳೋದು, ಸಾಲ ಕಟ್ಟೋದು ಕಾಲ ಕಾಲಕ್ಕೂ ಮಾಡ್ತಾ ಇರೋದ್ರಿಂದ ಇವತ್ತು ನಮ್ಮ ಬ್ಯಾಂಕು ಸುಮಾರು 5 ಕೋಟಿಯಷ್ಟು ಲಾಭವನ್ನು ಗಳಿಸಿದೆ. ಆ ಲಾಭದಿಂದ ಷೇರುದಾರರಿಗೆ ಅನುಕೂಲವಾಗುವಂಥ ಎಲ್ಲ ಕಾರ್ಯಕ್ರಮವನ್ನು ನಮ್ಮ ಈಗಿನ ಒಂದು ಆಡಳಿತ ಮಂಡಳಿ ರೂಪಿಸಿದ್ವಿ. ಅದರಲ್ಲಿ ಮುಖ್ಯವಾಗಿ ಕಣ್ಣಿನ ಟೆಸ್ಟ್ ಆಗ್ಬೋದು, ಮತ್ತು ಪ್ರತಿಭಾ ಪುರಸ್ಕಾರ ಆಗ್ಬೋದು, ಮತ್ತು ಯಾರಿಗಾನ ಕಾಯಿಲೆ ಇದ್ದರೆ, ಅಂದರೆ ಅವರು ಈ ಹಾರ್ಟ್ ಅಟ್ಯಾಕು ಆ ಥರ ಏನೋ ಏನೋ ಸಮಸ್ಯೆಗಳಲ್ಲಿ ಬಂದಾಗ, ಅದು ಬಿಲ್ ಕೊಟ್ಟಾಗ ನಮ್ಮ ಕೈಲಾದ ನಮ್ಮ ಬ್ಯಾಂಕಿನ ಮುಖಾಂತರ ಎಷ್ಟು ಕೈಲಾದ ಸಹಾಯವನ್ನು ಮಾಡ್ತಾ ಇದ್ದೀವಿ.
ಸಭೆ ಸೇರಿ ತೀರ್ಮಾನ ಮಾಡಿ 15 ಲಕ್ಷವರೆಗೂ IT return ಇಲ್ದಿರ ಕೊಡೋಕ್ಕೆ ನಾವೊಂದು ಲೋನ್ ವ್ಯವಸ್ಥೆ ಮಾಡಿದ್ದೀರಿ. ಅದು ಈ ಅನುಕೂಲಗಳನ್ನು ನಮ್ಮ ಷೇರುದಾರರು ಉಪಯೋಗಿಸ್ಕೋಬೇಕಾಗಿ ಕೇಳಿಕೊಳ್ಳುತ್ತೇವೆ ಮಾಧ್ಯಮ ಮುಖಾಂತರ.